ಬೇರೆ ಒಯ್ಬೇಕಂತ ಅವತ್ತು ನಿರ್ಧಾರ ಮಾಡಿದ್ವಿ. ಅಷ್ಟರೊಳಗ ಎಲ್ಲಾ ಫ್ಯಾಕ್ಟರಿ MDಗಳನ್ನು ಲಾಕ್ ಮಾಡ್ರಿ ಅಂತೇಳಿ ನಾವು ಕರೆಯನ್ನು ಕೊಟ್ವಿ. ಜಿಲ್ಲಾಧಿಕಾರಿಗಳು, SP ಅವರು, ಏನ್ ಅಧಿಕಾರಿಗಳು ಬಂದಿದ್ರು ಎಲ್ಲರೂ ಒಳಗೆ ಚಾವಿ ಹಾಕ್ರಿ, ನಮಗೆ ನ್ಯಾಯ ಕೊಟ್ಟವ್ರು ಹೋಗ್ಲಿ, ನಮ್ಮ ಅಧಿಕಾರಿಗಳದಾರ, ಗಟ್ಟಿ ಇವತ್ತು ಒಂದು ರೇಟ್ ತಗೊಂಡ ಹೋಗೋಣ. ಯಾಕಂದ್ರೆ ಮೀಟಿಂಗ್ ಒಂದು ನ್ಯಾಯ ಸಿಗಬೇಕು. ನಾ ಹಳ್ಳ್ಯಾಗ ವಾಪಸ್ ರೈತರು ಹೋದಾಗ ಬೆಳಗಾವಿ ಮೀಟಿಂಗ್ ಹೋಗಿದ್ರೆ ಏನ್ ರೇಟ್ ಆಯ್ತು ಅಂತ ಕೇಳಿದಾಗ ಏನು ಉತ್ತರ ಕೊಡೋದು? ಅದಕ್ಕೊಂದು ರೇಟ್ ಇವತ್ತು ತಗೊಳ್ಳೋಣ, MDಗಳನ್ನ ಲಾಕ್ ಮಾಡಿಬಿಡ್ರಿ, ಗೇಟ್ ಲಾಕ್ ಮಾಡಿಬಿಡ್ರಿ ಅಂತ. ಒಂದೇ ಗೇಟ್ ಇತ್ತು ಶುಗರ್ ಕಮಿಷನರ್ ಆಫೀಸ್ ಹೊರಗೆ ಹೋಗ್ಲಿಕ್ಕೆ. ಅದನ್ನು ಲಾಕ್ ಮಾಡಿದಾಗ ಸಂಜೆ 9 ಗಂಟೆವರೆಗೂ ಸಂಪೂರ್ಣ ಲಾಕ್ ಆದಾಗ DC ಅವರು ಬಂದು ನಮ್ಗೆ ವಿನಂತಿ ಮಾಡ್ಕೊಂಡ್ರು, ಗುರುಜಿ MD ಅವರು ನಾವು ಕರ್ಸೀವಿ, ನಿಮಗೆ ಬೆಲೆ ಕೊಟ್ಟು ನಾವು ಮೀಟಿಂಗ್ ಮಾಡಿಸೀನಿ, ನನಗೆ ಗೌರವ ಕೊಡ್ರಿ, ಇವತ್ತ ನಾ ಶುಗರ್ ಕಮಿಷನರ್ ನಿಯೋಗ ಹೋಯ್ತೀನಿ ಬೆಂಗಳೂರಿಗೆ ಅಂತಂದಾಗ ನಾನು ಬರೋದಿಲ್ಲ ಸರ್, ಎಲ್ಲ ನಿಯೋಗ ಕರ್ಕೊಂಡು ಹೋಗ್ರಿ ಅಂತ ಒಂದು 20 ಜನ ರೈತರು ಅವರೇ ಕರ್ಕೊಂಡು ಹೋದ್ರು. ಶುಗರ್ ಕಮಿಷನರ್ ಮೀಟಿಂಗ್ 19ನೇ ತಾರೀಕು ಮಧ್ಯಾಹ್ನ 3 ಗಂಟೆಗೆ ಮುಗಿದ್ರೊಳಗೆ ಏನಿಲ್ಲ ಗುರ್ಲಾಪುರ ಇಲ್ಲಿಗೆ ಬಂದ್ಬಿಡ್ರಿ, ಎಲ್ಲರೂ ಕೂಡ್ಕೊಳ್ಳೋಂತ ಎಲ್ಲ ನಮ್ಮ ಜಿಲ್ಲಾ ಮುಖಂಡರು ಮಲ್ಲಪ್ಪನ ಅಂಗಡಿ, ಬಾಬುಗೌಡರು, ಯಾದಗಿರಿಂದ ಮಹೇಶ್ ಗೌಡ ಸುಬೇದಾರ್ ಅವರು ಎಲ್ಲರೂ ಕೂಡ್ಕೊಂಡ್ಬಿಟ್ಟು ಸರ್. ದಿಢೀರಾಗಿ ಎಲ್ಲರೂ ಗುರ್ಲಾಪುರ ಇಗಳು 5-6 ಗಂಟೆ ಒಳಗೆ ಕೂಡಿದಾಗ ಒಂದು ಮುಕ್ತವಾಗಿ ಚರ್ಚೆ ಆಯ್ತು. ನೋಡ್ರಿ, ಜಿಲ್ಲೆಯೊಳಗೆ 29 ಫ್ಯಾಕ್ಟ್ರಿ ಅದಾವ. ಇವತ್ತು ಕರೆ ಕೊಟ್ಟು ರೈತರು ದೀಪಾವಳಿ ಬಿಟ್ಟು 29 ಫ್ಯಾಕ್ಟ್ರಿ ಬಂದ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಏನ್ ಮಾಡೋಣ ಅಂದ್ರೆ ನನ್ನ ವಿಚಾರ ಏನದ, ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲೆಗೆ ಮುಖ್ಯಮಂತ್ರಿ ಇದ್ದಂಗ ಅವ್ರ ಫ್ಯಾಕ್ಟ್ರಿಯನ್ನು ಬಂದ್ ಮಾಡೋಣ. ಅದು ಬಂದ್ ಮಾಡಿದ್ರೆ ಜಿಲ್ಲೆ ಎಲ್ಲ ರಾಜ್ಯಕ್ಕೆ ಸಂದೇಶ ಹೋಗ್ತದ. ನಾವು ಒಂದೇ ಬೇಡಿಕೆ ಇಡೋಣ, ಬಿಲ್ ಬೇಡ, ಬಿಲ್ ಘೋಷಣೆ ಆಗೋ ಮಟ್ಟ ಯಾವುದೇ ಕಾರ್ಖಾನೆ ಚಾಲೂ ಮಾಡಬಾರ್ದು ಅಂತ ಅವ್ರ ಕಡೆಯಿಂದ ನಾವು ವಾಗ್ದಾನ ತಗೊಳ್ಳೋಣ ಅಂತೇಳಿ ಬೆಳಗ್ಗೆ ದೀಪಾವಳಿಯನ್ನು ರೈತರು ತಿರಸ್ಕಾರ ಮಾಡಿ ರೈತರಿಗಾಗಿ ದೀಪಾವಳಿ ಫ್ಯಾಕ್ಟ್ರಿ ಮುಂದೆ ಮಾಡೋಣ ಅಂತೇಳಿ ಸತೀಶ್ ಜಾರಕಿಹೊಳಿ ಫ್ಯಾಕ್ಟ್ರಿ ಬಂದ್ ಮಾಡಿ ಸಂಗನಕೇರಿ ಸರ್ಕಲ್ ನೋಡಿ 2 ತಾಸು ರಸ್ತೆ ಬಂದ್ ಮಾಡಿ ಅಲ್ಲಿಂದ ರ್ಯಾಲಿ ಹೋಗಿ ಸತೀಶ್ ಜಾರಕಿಹೊಳಿ ಕಾರ್ಖಾನೆ ಬಂದ್ ಮಾಡಿ MD ಕಡೆಗಳಿಂದ ಲಿಖಿತವಾಗಿ ಬರ್ಸ್ಕೊಂಡು ಬಿಟ್ವಿ. ಯಾವ ರೀತಿ ಅಂದ್ರೆ, ಗುರುಜಿ ನೀವು ಬಿಲ್ ಘೋಷಣೆ ಆಗೋ ಮಟ್ಟ, ದರ ಘೋಷಣೆ ಆಗೋ ಮಟ್ಟ ನಾವು ಫ್ಯಾಕ್ಟ್ರಿ ಚಾಲೂ ಮಾಡೋದಿಲ್ಲ ಅಂತೇಳಿ ಅವ್ರ ಕಾರ್ಖಾನೆ ಮಾಲೀಕರ ಜೊತೆ ಮಾತನಾಡ್ಕೊಂಡು ನಮಗೆ ಮಾತು ಕೊಟ್ಟಾಗ ನಾವು ಹೋರಾಟವನ್ನು ಹಿಂದೆ ತಕ್ಕೊಂಡಿವಿ. ಖರ್ಚು ಮಾಡ್ಲಿಕ್ಕೆ ತಯಾರಿಲ್ಲ ಸರ್. ರೈತ ಹೇಳ್ತಾನ, ಹೋರಾಟ ಮಾಡ್ತಾನ, ಮೀಟಿಂಗ್ ಮಾಡ್ತಾನ, ಇದನ್ನ ಅಲ್ಲಿ ಇಲ್ಲಿ ನಿಯೋಗ ಒಯ್ಯೋದು, ಒಡೆಯೋದು, ಮೀಟಿಂಗ್ ಕರೆದು ಏನಾದರೂ ಸಬೂಬು ಹೇಳಿದನ್ನ ಗಪ್ಚುಪ್ ಮಾಡ್ಬೇಕಂತೇಳಿ ಅವ್ರ ತಲೆಯೊಳಗೆ, ಅಧಿಕಾರಿಗಳು ರಾಜಕಾರಣಿಗಳ ತಲೆಯೊಳಗೆ. ಅವಾಗ ನಾನೇನು ವಿಚಾರ ಮಾಡಿದೆ, ಎಲ್ಲಿ ಹೋರಾಟ ಮಾಡೋಣ ಅಂತ ಚಿಂತನೆ ಮಾಡಿದಾಗ ಮೊದಲು Harugeri cross, Belagavi DC office, Vidhana Soudha ಹತ್ರ ಅಥವಾ ಅಥಣಿ ಎಲ್ಲೆಲ್ಲೋ ಚರ್ಚೆ ಆಗ್ಲಿಕ್ಕಾಯ್ತು. ನಾ ಏನಂದೆ, ಗುರ್ಲಾಪುರ್ ಕ್ರಾಸ್ ಬಹಳ ಯೋಗ್ಯದ ಅಂತ. ರಾಜ್ಯದ ಒಂದು ಸೆಂಟರ್ ಪಾಯಿಂಟ್ ಅದ. ಈ ಕಡೆ ಗುಲ್ಬರ್ಗ, ಯಾದಗಿರಿ, ರಾಯಚೂರು ಕಡೆಯಿಂದ ಬರಲಿಕ್ಕೆ, ಈ ಕಡೆ ತುಮಕೂರು, ಬೆಂಗಳೂರಿಂದ ಬರಲಿಕ್ಕೆ, ಈ ಕಡೆ ಗದಗ, ಧಾರವಾಡದಿಂದ ಬರಲಿಕ್ಕೆ, ಬಳ್ಳಾರಿ, ರಾಯಚೂರು ಕಡೆ ಎಲ್ಲರೂ ಬರ್ತಾರೆ. ಗುರ್ಲಾಪುರ್ ಕ್ರಾಸ್ ಹಾಕಿಬಿಡ್ರಿ ಅಂತಂದೆ. ಅದು ನನಗೂ ಕೂಡ ಆಶ್ಚರ್ಯ ಆಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಇಷ್ಟು ಜನಸಾಗರ ಸಹಕಾರ ಕೊಡ್ತದಂತ ನಾನು ಕನಸು ಮನಸ್ಸಿನೊಳಗೂ ನಂಬಿರಲಿಲ್ಲ ಸರ್. ಯಾಕಂದ್ರೆ ರೈತರಿಗೆ ಬರ್ತಾರೆ, ಸಾಯಂಕಾಲ ಮಧ್ಯಾಹ್ನ ಪ್ರಸಾದ ಹಾಕಬೇಕು, ಹಣ ಎಲ್ಲಿ ತರೋದು, ಯಾರ ಹತ್ರ 10 ರೂಪಾಯಿ ಇಲ್ಲ.
ಹೋರಾಟ ಹಾಕೊಂಡು ನೋಡೋಣ ಅಂತೇಳಿ ಬಿಸಿಲೊಳಗೆ ಕುಂತೀವಿ. ಬಿಸಿಲೊಳಗೆ ಕುಂತದ್ದನ್ನ ನೋಡಿ ಜನ ವಿಚಾರ ಬೇರೆ ಮಾಡ್ಲಿಕ್ಕೆ ಏನ್ ಮಾಡ್ತು ಅಂತಂದ್ರೆ, ರೈತ ಸಂಘದವರು ಒಂದು ಅಪವಾದ ಇತ್ತು ಇತಿಹಾಸದೊಳಗೆ. ರೈತ ಸಂಘದವರು ಒಂದಿನ ಹೋರಾಟ ಮಾಡ್ತಾರ, ಎರಡನೇ ದಿನ ಸೂಟ್ಕೇಸ್ ಬರ್ತದ, ಯಾರೋ ಹಣ ಕೊಡ್ತಾರ, ಯಾವ್ದೋ ಫ್ಯಾಕ್ಟ್ರಿ ಮಾಲೀಕ ಕರಿತಾನ, ಇಲ್ಲ DC ಕರಿತಾನ, SP ಕರಿತಾನ, CM ಕರಿತಾನ, ನಾಳೆ ಸಾಯಂಕಾಲ ಬಂದ್ ಆಗ್ತದ. ನಾನು ರೈತ ಮುಖಂಡರಿಗೆ ಒಂದು ಮಾತು ಹೇಳಿದೆ. ಉದಾಹರಣೆಗಾಗಿ ಬಾಬುಗೌಡ ಪಾಟೀಲ್ ಅಂತೇಳಿ ಒಂದು ಮಾತು ಹೇಳಿದೆ, ಅಜ್ಜಾರ ನೀವೇನ್ ಮಾಡತ್ತೀರಿ ಗಟ್ಟಿ ಐತಿ, ಜೀವ ಕೊಡಕ್ ನಾ ಸಜ್ಜದೀನ್ರಿ, ಆದ್ರೆ ಒಂದು ಮಾತು, ಕಾಶಪ್ಪಣ್ಣ ಅಂತ ಇಲ್ಲಿ ಒಬ್ಬರ ಮುಖಂಡರದಾರ, ಅವರು ಕೆಲವು ಜನ ಏನಂದ್ರು ಅಂದ್ರೆ, ಗುರುಗಳ ನಾವು ಜೀವ ಕೊಡಕ್ ಸಜ್ಜ ಇದೀವಿ, ನೀವು ಯಾವ್ದು ನಿರ್ಧಾರ ತೋತ್ರಿ ಅದಕ್ಕೆ ನಾವು ಬದ್ಧ ಅದೀವಿ ಅಂತಂದ್ರೆ. ಇಷ್ಟೇರಪ್ಪ ಸಾಕಂತ ಎಲ್ಲ ಮುಖಂಡರು ಪ್ರತಿಯೊಬ್ಬರು ವೈಯಕ್ತಿಕವಾಗಿ ಚರ್ಚೆ ಮಾಡಿದಾಗ ಒಂದು ಗಟ್ಟಿ ನಿರ್ಧಾರ ನನಗೆ ಬಂತು. ಮೊದಲನೇ ದಿನ ನಾವು ಹೋರಾಟ ಮಾಡಿದಾಗ ಜನರ ಸಂಪರ್ಕ ಒಂದು ಲೆವೆಲ್ ಇತ್ತು. ಎರಡನೇ ದಿನ ದೇವ್ರ ಕೊಂಡ ಜನ ಆಶೀರ್ವಾದ, ಮಧ್ಯಾಹ್ನ 12 ಗಂಟೆಗೆ ಮಳೆ ಪ್ರಾರಂಭ ಆಯಿತು. ಮಳೆ ಹತ್ತಿದಾಗ ಟ್ರ್ಯಾಕ್ಟರ್ ಮ್ಯಾಗ ನಾನು ಏನು ಹಾಗೆ ಕೂತೆ, ರಾಜ್ಯದ ಜನತೆಗೆ ಒಂದು ಒಳ್ಳೆ ಸಂದೇಶ ಹೋಯ್ತು. ಒಬ್ಬ ಸನ್ಯಾಸಿ ಸ್ವಾಮೀಜಿ ರೈತರಿಗಾಗಿ ಈ ರೀತಿ ಮಳೆ ಕೂತಾನಂದ್ರೆ ಇದಕ್ಕೇನಾದ್ರೂ ನಾವು ಸಹಾಯ ಮಾಡಬೇಕಲ್ಲ ಸರ್, ಏನೂ ಸಾಧ್ಯ ಇಲ್ಲ. ನಮ್ಮ ಸೇವೆ ಮಾಡಲಿಕ್ಕೆ ನಾವು ಪಗಾರ ಕೊಟ್ಟು ಇಟ್ಟಿರ್ತಕ್ಕಂಥ ಕೂಲಿ ಆಳುಗಳು ರಾಜಕೀಯ ವ್ಯಕ್ತಿಗಳು. ನಾನು ನೇರವಾಗಿ ಹೇಳಿದ್ದೀನಿ, ನಮ್ಮ ವೇದಿಕೆಯಿಂದ ನಿಮಗೆ ಗೌರವ ಬಂದದ್ದು. ನಿಮ್ಮ ಮನೆಗೆ ಅಪಾಯಿಂಟ್ಮೆಂಟ್ ಕಾಯ್ತಕ್ಕಂಥ ರೈತರಲ್ಲ, ಗುರ್ಲಾಪುರ ಕ್ರಾಸ್ ಒಳಗೆ ಕೂತಿರ್ತಕ್ಕಂಥವ್ರು. ನಮ್ಮ ಅಪಾಯಿಂಟ್ಮೆಂಟು ನಮಗೆ ಫೋನ್ ಹಚ್ಚಿ ಯಾವಾಗ ಬರಲಿ ಅಂತ ಕೇಳಿ ಕಾಯ್ದು ನಮ್ಮ ಸಮಯವನ್ನು ತಗೊಂಡು ಗುರ್ಲಾಪುರಕ್ಕೆ ಬಂದಿರತಕ್ಕಂಥದ್ದು. ನಾವು ಗೌರವ ಕೊಟ್ಟಾಗ ನಿಮಗೆ ಗೌರವ. ಏನಿಲ್ಲ, ಯಾವ ವ್ಯಕ್ತಿಯಿಂದ ಬಲಾಢ್ಯ ಪಡೆದಿಲ್ಲ, ಪ್ರತಿಯೊಬ್ಬ ಅನ್ನದಾತನಿಂದ ಬಲಾಢ್ಯ ಪಡೆದದ. 5.5 ಲಕ್ಷ ಸಂಖ್ಯೆ ಸೇರಿದಾಗ ವಿಜೇಂದ್ರ ಅವ್ರು ಬರ್ಲಿಕ್ಕೆ ಪ್ರಯತ್ನ ಮಾಡಿದರೆ ವಿನಃ ಶಶಿಕಾಂತ್ ಗುರುಜಿ ಒಬ್ಬ ಕೂತಿದ್ದಂದ್ರೆ ಯಾವ ರಾಜಕೀಯ ವ್ಯಕ್ತಿನಲ್ಲಿ ಬರ್ತಿರ್ಲಿಲ್ಲ. ಚುನಪ್ಪ ಪೂಜಾರಿ ಕೂತಿದ್ರು ಯಾವ ವ್ಯಕ್ತಿ ಬರ್ತಿರ್ಲಿಲ್ಲ. ಇದು ಪ್ರತಿಯೊಬ್ಬ ರೈತರು ಸ್ವಯಂ ಪ್ರೇರಿತ ಲಕ್ಷಗಟ್ಟಲೆ ರೊಟ್ಟಿ ಕೊಟ್ಟಿದಾರ, ನೂರಾರು ಕ್ವಿಂಟಲ್ ಅಕ್ಕಿ ಕೊಟ್ಟಾರ, ತಾಯಂದ್ರ ಕಸ ಹೊಡೆದಾರ. ಗುರ್ಲಾಪುರ ಕ್ರಾಸ್ನ ಆ ಏರಿಯಾದ ಹುಡುಗರು 200 ಜನ ಹುಡುಗರು 4 ಗಂಟೆಯಿಂದ ರಾತ್ರಿ 12 ಗಂಟೆ ಮಟ್ಟ ಸೇವೆ ಮಾಡ್ಯಾರ. ಹಿರಿಯರು ಮನೆ ಬಿಟ್ಟ. ಇವರೆಲ್ಲ ರೈತರು ಈ ಶಕ್ತಿಯನ್ನ ನೋಡಿ 5-6 ಲಕ್ಷದ ಸಂಖ್ಯೆ ನೋಡಿ ಈ ವೇದಿಕೆಗೆ ಹೋದ್ರೆ ನಮಗೂ ಗೌರವ ಬರ್ತದ, ಅನ್ನದಾತನ ವೇದಿಕೆಗೆ ಹೋಗ್ಲಿಲ್ಲ ಅಂದ್ರೆ ರಾಜ್ಯ ಚೀತು ಅಂತದಂತೇಳಿ ಎಲ್ಲಾ ನಾಯಕರ ಸಾಲು ಗುರ್ಲಾಪುರ ಕಡೆ ಬಂದ. ಏನಿಲ್ಲ ಸರ್, ನಂಜುಂಡ ಸ್ವಾಮಿಯವರ ತತ್ವದ ಮೇಲೆ ಚಳವಳಿ ಹಾಕಿದಾಗ ಚಳವಳಿಯಿಂದ ನ್ಯಾಯ ಸಿಕ್ಕಿರ್ತಕ್ಕಂಥದ್ದು 1980ರ ನಂತರ. ಇದು ಇತಿಹಾಸ. ಸಣ್ಣ ಸಣ್ಣ ನ್ಯಾಯ ಸಿಕ್ಕದ, APMC, ನೀರಾವರಿ, ಕರೆಂಟು ಮತ್ತೊಂದೆಲ್ಲ ಸಿಕ್ಕದ. ಆದ್ರ ಕಾರ್ಖಾನೆಗಳ ವಿರುದ್ಧವಾಗಿ, ಸರ್ಕಾರದ ವಿರುದ್ಧವಾಗಿ ಮನಿಸಿ 300 ರೂಪಾಯಿ ಬಿಲ್ ತಗೊಂಡಿರ್ತಕ್ಕಂಥ ಇತಿಹಾಸ ಇದು ಐತಿಹಾಸಿಕವಾಗಿರ್ತಕ್ಕಂಥದ್ದು.
ಶಶಿಕಾಂತ್ ಗುರುಜಿಯವರ ದೃಢ ನಿರ್ಧಾರ, ಅಚಲವಾದ ಒಟ್ಟ ಶಕ್ತಿ ರೀ, ಇದರಿಂದ ಗೆಲುವು ಸಿಕ್ತು.
ನನ್ನಿಂದ ಗೆಲುವಂತೇನಿಲ್ಲ ಸರ್. ಎಲ್ಲ ರೈತರಿದ್ರ, ಕಾರ್ಯಕರ್ತರಿದ್ರ, ಅನ್ನದಾತ ಇದ್ರ ಶಶಿಕಾಂತ್ ಗುರುಜಿ. ಶಶಿಕಾಂತ್ ಗುರುಜಿಯಿಂದ ಗೆಲುವಲ್ಲ ಅಲ್ಲ, ಈಗ ವೈಯಕ್ತಿಕ ಗೆಲುವಲ್ಲ ಸರ್.
ಈಗ
ಆ ವಿಶ್ವಾಸದಿಂದ ನಾನು ಕುಂತಿದ್ದೆ. ಎರಡು ಸಾರಿ ಹೇಳೀನಿ, ಒಂದೇ ಮಾತು ಹೇಳಿದೆ ನಾನು. ನನ್ನ ಮೀಟಿಂಗ್ ಒಯ್ಬೇಕು, ಮುಖ್ಯಮಂತ್ರಿಗೆ ಭೇಟಿ ಮಾಡಿಸ್ಬೇಕು, ಈ ವೇದಿಕೆಯನ್ನು ಕೀಳಿಸ್ಬೇಕು, ಈ ವೇದಿಕೆ ಹೈವೇಗೆ ಹೋದ ಅರೆಸ್ಟ್ ಮಾಡಿ ದಿಕ್ಕು ತಪ್ಪಿಸಿ ಚಳವಳಿ ಹೊಡಿಬೇಕಂತ ರಾಜಕಾರಣ ಮಾಡಿದ್ರು. ಅವ್ರಿಗೆ ಹೇಳ್ತೀನಿ, ನಾನು ಸಾಮಾನ್ಯ ಅಜ್ಞಾನಿ ಮನುಷ್ಯ ಅಲ್ಲ, MA B.Ed ಮನುಷ್ಯ ಅದೀನಿ, ಶಾಲೆ ಕಲ್ತವ ಅದೀನಿ. ಎಲ್ಲ ರೈತ ಸಂಘ 31 ಜಿಲ್ಲಾ ತಿರುಗಾಡಿ ದೊಡ್ಡ ದೊಡ್ಡ ರೈತ ಮುಖಂಡರ ಜೊತೆ ನಿರಂತರ ಚರ್ಚೆ ಮಾಡಿ ಚಳವಳಿ ಹೆಂಗೆ ರೂಪಿಸ್ಬೇಕಂತ ದಿನನಿತ್ಯ ಚರ್ಚೆ ಮಾಡ್ತಾ ಇದ್ದೆ ನಾನು. ಯಾವ ರೂಪಕ್ಕೆ ಒಯ್ಬೇಕು, ಇದನ್ನು ಸಿಟ್ಟಿನ ಕೈ ಒಳಗೆ ಕೊಡಬಾರ್ದು ಚಳವಳಿ ಅಂತಂದ್ರೆ ಶಾಂತಿಯುತವಾಗಿರ್ಬೇಕು, ಸರ್ಕಾರ ಅವಾಗ ತಲಿಬಾಗ್ತದಂತ ನಿರ್ಧಾರ ಮಾಡಿಕೊಂಡಾಗ ಇದು ಗಟ್ಟಿಯಾಗಿ ಇದಕ್ಕೊಂದು ಬೆಲೆ ಬಂತು ಸರ್.
ಮಠಾಧೀಶರು, ದಲಿತ ಪರ ಸಂಘಟನೆಗಳು ಹಾಗೂ ಕನ್ನಡ ಪರ ಸಂಘಟನೆಗಳು ಎಲ್ಲನೂ ನಿಮ್ಗೆ ಸಾಥ್ ಕೊಟ್ಟರು. ಇದಕ್ಕೆ ಅವ್ರಿಗೆ ಏನು ಹೇಳಕ್ ಬಯಸ್ತಾರೆ?
ರಾಜ್ಯದ ಪ್ರತಿಯೊಂದು ಸಂಘಟನೆಗಳು ಸರ್, ದಲಿತ ಪರ ಸಂಘಟನೆ, ಕನ್ನಡ ಪರ ಸಂಘಟನೆ, ಕಾರ್ಮಿಕ ಸಂಘಟನೆ, ಕೂಲಿ ಕಾರ್ಮಿಕರ ಸಂಘಟನೆ, ಕಸ ಹೊಡಿತಕ್ಕಂಥವ್ರು, ವಕೀಲರು, ಡಾಕ್ಟರು, ಇಂಜಿನಿಯರು, ವಿದ್ಯಾರ್ಥಿಗಳು, ಹೆಸರು ಹೇಳಲಿಕ್ಕಾಗ್ತಾ ಇಲ್ಲ, ಆಟೋ ಡ್ರೈವರ್ಗಳು, ಮೇಸ್ತ್ರಿಗಳು, ರಾಜ್ಯದ ಮರೆತರು ಸಹಿತ ಎಲ್ಲಾ ಸಂಘಟನೆಯವರು ಎಲ್ಲಾ ಜಾತಿ ಧರ್ಮ ವ್ಯತ್ಯಾಸವನ್ನು ದೂರ ಸರಿಸಿ ರೈತ ಅಂತಕ್ಕಂಥ ವೇದಿಕೆ ಗೌರವ ಕೊಟ್ಟು ಎಲ್ಲರೂ ನಮ್ಗೆ ಬೆಂಬಲ ಕೊಟ್ಟಿದ್ದಾರೆ. ತಮ್ಮ ಮಾಧ್ಯಮದ ಮೂಲಕ ಅವರೆಲ್ಲರ ಪಾದಕ್ಕೆ ಬಿದ್ದು ಇಲ್ಲಿಂದ ನಾನು ಅವ್ರಿಗೆ ಧನ್ಯವಾದಗಳು. ಹಸಿರು ಟವಲ್ ಹಾಕೊಂಡು ಸಾಮಾನ್ಯ ಮನುಷ್ಯ ಆದರೂ ಸಹಿತ ಪ್ರತಿಯೊಬ್ಬ ವ್ಯಕ್ತಿ ಕೈ ಮುಗಿತಕ್ಕಂಥ ಇತಿಹಾಸ ಹಾರುಗೇರಿ ದೇವರಕೊಂಡ ಅಜ್ಜನ ಆಶೀರ್ವಾದದಿಂದ ಗುರ್ಲಾಪುರದವರು ತಯಾರಾಗಿ ನಿಂತು ಬಿಡಿ ಸರ್. ರೈತ ಸಂಘದವ್ರು ಜಗತ್ತಿನೊಳಗೆ ಯಾವಾಗೂ ಅಪವಾದ ಕೊಡೋದಿಲ್ಲ ಸರ್. ಮೀಟಿಂಗ್ ನಡೆಯೋಕ್ಕಿಂತ ಮುಂಚೆ ನನಗೆ ಬಂದಿರತಕ್ಕಂಥ ಮಾಹಿತಿ, ಫ್ಯಾಕ್ಟರಿ ಅವರು ನಮಗೆ ಕೊಡೋಕ್ಕಾಗೋದಿಲ್ಲ, ಬೇಕಾದ್ರೆ ಸರ್ಕಾರದವ್ರು ಕೊಡ್ರಿ ಅಂತೇಳಿ ಒಂದು ಗಟ್ಟಿ ನಿಲುವು ಹಿಡಿದಿದ್ರು. ಆದರೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ನಂಜುಂಡಸ್ವಾಮಿ ಅವ್ರ ಗರಡಿಯೊಳಗೆ ಬೆಳೆದಿರ್ತಕ್ಕಂಥವ್ರು. ನಾನು ಮೂರ್ನಾಲ್ಕು ಸಾರಿ ಅವ್ರಿಗೆ ಹೇಳ್ತಾ ಇದ್ದೆ ಮಾಧ್ಯಮಗಳ ಮೂಲಕ, ನೀವು ನಮ್ಮ ನಂಜುಂಡಸ್ವಾಮಿ ಅವ್ರ ಗರಡಿಯೊಳಗೆ ಬೆಳೆದವರು, ಅವರ ರಾಜಕೀಯ ಗರಡಿಯೊಳಗೆ ಬೆಳೆದವರು, ರೈತರಿಗೊಂದು ನ್ಯಾಯ ಕೊಡಿಸ್ರಿ, ನಿಮ್ಮಿಂದ ಇದು ಸಾಧ್ಯದ, ಗಟ್ಟಿ ಮುಖ್ಯಮಂತ್ರಿ ಅದಿರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಪದ್ಧತಿಯೊಳಗ ನೀವು ಅದರ ಪ್ರಕಾರ ನೀವು ಸರ್ಕಾರ ನಡೆಸ್ರಿ, ಮಾಲೀಕರು ನೀವು ಭಾಗಬೇಡ್ರಿ, ನಿಮ್ಮ ಜೊತೆ ನಾವಿದ್ದೀವಿ ಅಂತ ಹೇಳಿದಾಗ ಅದು ಕೇಳಿಸಿತ್ತು ಅಥವಾ ಸುದ್ದಿ ಮುಟ್ಟಿಸಿದ್ರು ಗೊತ್ತಿಲ್ಲ. ಸಿದ್ದರಾಮಯ್ಯನವ್ರು ಮಾಡಿರ್ತಕ್ಕಂಥ ನಿರ್ಧಾರಕ್ಕೆ ನಾನು ಧನ್ಯವಾದ ಹೇಳ್ತೀನಿ. ಎಲ್ಲಾ ಫ್ಯಾಕ್ಟ್ರಿ ಕೆಲವೊಂದು ನಿರ್ಧಾರಗಳನ್ನ ಹೇಳಬಾರ್ದು. ಒಬ್ಬ ಯಾರೋ ಫ್ಯಾಕ್ಟ್ರಿ ಮಾಲಕ 50 ರೂಪಾಯಿ ನಾ ಕೊಡೋದು ಬಿಟ್ಟು ಹೆಚ್ಚಿಗೆ ಕೊಡೋಕ್ಕಾಗೋದಿಲ್ಲ ಅಂತ ಅಂದಾಗ ಸಿದ್ದರಾಮಯ್ಯನವರು ಒಂದು ಮಾತು ಹೇಳಿದ್ರಂತೆ, ನಿನ್ನ ಎಲ್ಲಾ ಫ್ಯಾಕ್ಟ್ರಿಯಲ್ಲಿ ಬರೆದು ಕೊಟ್ಟು ಹೊರಗೆ ಹೋಗಂತ ಹೇಳಿದ್ರಂತೆ. ಆ ಸುದ್ದಿ ನನಗೆ ಬಂದದ. ಅಷ್ಟು ಗಟ್ಟಿ ನಿರ್ಧಾರ ತಗೊಂಡಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಸರ್ಕಾರ ಅಲ್ಲ, ಇಡೀ ರಾಜ್ಯದ ಜನತೆಯ ಪರವಾಗಿ ಸರ್ಕಾರಕ್ಕೆ ನಾನು ಧನ್ಯವಾದ ಸಲ್ಲಿಸ್ತೇನೆ ಸರ್.
ಕೊನೆಯದಾಗಿ ಎಲ್ಲ
ಇಲ್ಲಿ ಸಚಿವರಿಗೆ ಸಚಿವರು ಸರ್, ಸಚಿವರದು ಬಂದು ಇಲ್ಲಿ ಬಂದು ನಿಮ್ಮನ್ನ ವಿನಂತಿ ಮಾಡ್ಕೊಂಡ್ರು ಸರ್, ವಿಧಾನಸೌಧಕ್ಕೆ ಬರ್ರಿ, ಅಲ್ಲೇ ಮಾತಾಡಿ ಬಗೆಹರಿಸೋಣ ಅಂತ ಹೇಳಿ.
ಕೊನೆಯದಾಗ್ರಿ
ಅಲ್ಲಿ ನೀವು ಯಾರೋ ಅಲ್ಲಿ ಹೋಗಲಿಲ್ಲ, ಅದಕ್ಕೆ ಏನು ಇದು?
ಸರ್, ಅದೇ ಹೇಳಿದ್ನಲ್ರ, ಪಾಪ ಮಾಧ್ಯಮದವ್ರು ಕೇಳಿದ್ರು ಸೂಟ್ಕೇಸ್ ಅಂತೇಳಿ. ನಾನು ಒಂದು ನಿರ್ಧಾರ ಮಾಡಿದ್ದೆ. ಇದರಲ್ಲಿ ಮೂರು ಕನಸುಗಳನ್ನು ಕಂಡಿದ್ದೆ, ಅದು ಮೂರು ಗೆಲುವಾಗಿದೆ. ಒಂದನೇದು, ರಾಜ್ಯದಲ್ಲಿ 20-25 ಸಂಘಟನೆಗಳೇ, ದಕ್ಷಿಣ ಕರ್ನಾಟಕ ಬೇರೆ, ಆ ಜಿಲ್ಲೆ ಬೇರೆ, ಉತ್ತರ ಕರ್ನಾಟಕ ಬೇರೆ, ಕಲ್ಯಾಣ ಕರ್ನಾಟಕ ಬೇರೆ, ಕಿತ್ತೂರು ಕರ್ನಾಟಕ ಬೇರೆ, ಸಂಘಟನೆ ಒಡೆದು ಹೋಗಿದ್ದು ಸರ್. ಅದು ಒಂದು ಕನಸಿತ್ತು. ನಂಜುಂಡಸ್ವಾಮಿ ಅವರು ಹುಟ್ಟು ಹಾಕಿದ ಕನಸು, ಒಂದ ವೇದಿಕೆ ಮ್ಯಾಗ ತರಬೇಕು, ಆ ಸಂಘಟನೆ ಈ ಸಂಘಟನೆ ಬೇಡ, ಟವಲ್ ಹಾಕಿದವ್ರು ನಾವೆಲ್ಲ ಒಂದು ಅಂತಕ್ಕಂಥ ಭಾವನೆ ಬರಬೇಕು. ಮೊದಲು ನಾವೆಲ್ಲ ಮುಖಂಡರು ಒಂದಾದ್ರೆ ರೈತರು ಒಂದಾಗ್ತಾರೆ, ನಿಮ್ಮೊಳಗೆ ಒಡಕ್ ಭಾವನೆ ಬೇಡ ಅನ್ನುವಂಥ ಚಿಂತನೆ ಇತ್ತು. ಈ ವೇದಿಕೆ ಅದನ್ನು ಕೂಡಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ದೆ, ಸಾಕಾರ ಆಯಿತು. ಎರಡನೇದು, ಬಿಲ್ ಘೋಷಣೆ ಮಾಡ್ಕೋಬೇಕಾಗಿತ್ತು, ಬಿಲ್ ಘೋಷಣೆ ಮಾಡಿದ್ವಿ. ಮೂರನೇದು ಏನು ಅಂತಂದ್ರೆ, ರಾಜೀವ್ ಶೆಟ್ಟಿ ಮಹಾರಾಷ್ಟ್ರದೊಳಗೆ ಸಭೆ ಕರೆದಾಗ ಎಲ್ಲಾ ಫ್ಯಾಕ್ಟರಿ ಮಾಲೀಕರು ಬಂದು ನಿಂತು ರಾಜೀವ್ ಶೆಟ್ಟಿ ಏನು ಘೋಷಣೆ ಮಾಡ್ತಾನೆ ಅದನ್ನ ಬಿಲ್ ಕೊಡ್ತಾ ಇದ್ರಲ್ಲ, ಮುಂದಿನ ಸಾರಿ ನನ್ನ ಕನಸದ
ನೀವು ಫೈನಲ್ ಮಾಡಿ.
ಗುರ್ಲಾಪುರ್ ಕ್ರಾಸ್ನೊಳಗೆ ನಮ್ಮ ರೈತ ಸಂಘಟನೆ ಅವ್ರು ನಿಂತ ಏನು ಘೋಷಣೆ ಮಾಡ್ತಾರ, ಆ ಫ್ಯಾಕ್ಟ್ರಿ ಬಿಲ್ ಕೊಡ್ಬೇಕಂತೇಳಿ ಆ ನಿರ್ಧಾರ ಇತ್ತು. ಮೂರು ಸಾಕಾರ ಆಗಿದೆ ಸರ್.
ನಿಮ್ಮ ಪ್ರೀತಿಯ ಒಂದು ಕೂಗಿಗೆ ಲಕ್ಷಾಂತರ ರೈತರು ಬಂದ್ರೆ, ಆ ರೈತರಿಗೆಲ್ಲ ಏನು ಹೇಳಕ್ ಹೋಗ್ತಾರೆ?
ಏನಿಲ್ಲ ಸರ್, ಜನರ ಸೇವೆ ಮಾಡಿದ್ದಕ್ಕಾಗಿ ನಾನು ಬಹಳಷ್ಟು ಪ್ರವಚನಕ್ಕೆ ಹೋಗ್ತಾ ಇದ್ದೆ, ತಮಗೂ ಗೊತ್ತದ. ಬಡತನದಲ್ಲಿ ಮದುವೆಗಳಿಗೆ ಹೋದಾಗ, ಅಯ್ಯಪ್ಪ ಸ್ವಾಮಿ ಪೂಜೆಗೆ ಹೋದಾಗ, ಎಲ್ಲೇ ಹೋದಾಗ ನಾನು ದಕ್ಷಿಣ ಕೊಡಂತ ಇರಲಿಲ್ಲ, ಕಾರ್ಡ್ನೊಳಗೆ ಹೆಸರು ಹಾಕಿದ್ರೆ ಬರ್ತೀನಿ ಅಂತಿರ್ಲಿಲ್ಲ. ಯಾರೋ ಪರಿಚಯದಿಂದ ಒಬ್ರು ಫೋನ್ ಹಚ್ಚಿದ್ರು ಸಹ ಸಾಮಾನ್ಯ ವ್ಯಕ್ತಿಯಾಗಿ ಹೋಗ್ತಾ ಇದ್ದೆ, ಗುರುವಾಗಿ ಹೋಗ್ತಿರ್ಲಿಲ್ಲ. ಅದೊಂದು ಸೇವಾ ಭಾಗ್ಯ ಅಂತ ಹೋಗ್ತಾ ಇದ್ದೆ. ಆ ಸೇವೆಗೆ ಅವರೆಲ್ಲ ಗೌರವ ಕೊಟ್ಟು ನಾನೊಂದು ಕರೆ ಕೊಟ್ಟಾಗ ನೀವೆಲ್ಲ ಬರಬೇಕು ಅಂತಂದಾಗ ನಾ ಬಿಸಿಲ ಕೂತದನ್ನು ನೋಡಿ ರಾಜ್ಯದ ಮೂಲೆ ಮೂಲೆಯಿಂದ ಲಕ್ಷಾಂತರ ಜನ ಬಂದ್ರಲ್ಲ, ಅವರೆಲ್ಲರ ಪಾದಕ್ಕೆ ಹನಿ ಹಚ್ಚಿ ಹನಿ ಹಚ್ಚಿ ಇಲ್ಲಿಂದ ಸಾಷ್ಟಾಂಗ ಹಾಕಿ ಅವರೆಲ್ಲರೂ ಕೂಡ ಯಶಸ್ಸಿಗೆ ಕಾರಣೀಭೂತರಾದ ಅವರೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಸರ್, ಇವಾಗ.